ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಬೈಬಲನ ಒಂದು ಅತ್ಯಂತ ಮಹತ್ವದ ಮತ್ತು ಬೋಧನಾತ್ಮಕ ಕಥೆಯನ್ನು ಕೇಳಲಿದ್ದೇವೆ. ಅದು ನೋಹನ ಕಥೆ. ಹಳೆಯ ಕಾಲದಲ್ಲಿ ಈ ಲೋಕದಲ್ಲಿ ಮಾನವರ ದುಷ್ಟತನ ಬಹಳ ಹೆಚ್ಚಾಗಿತ್ತು. ಜನರು ದೇವರನ್ನು ಮರೆತು ಪಾಪದ ಮಾರ್ಗದಲ್ಲಿ ನಡೆಯುತ್ತಿದ್ದರು. ಇದನ್ನು ಕಂಡು ದೇವರ ಹೃದಯ ತುಂಬ ದುಃಖಗೊಂಡಿತು. ಆದರೆ ಆ ಜನರ ನಡುವೆ ನೋಹನು ಎಂಬ ಒಬ್ಬ ನೀತಿವಂತನಿದ್ದನು. ಅವನು ದೇವರನ್ನು ಭಯಪಡುವವನಾಗಿದ್ದನು ಮತ್ತು ಸದಾ ದೇವರ ಮಾತಿಗೆ ವಿಧೇಯನಾಗಿದ್ದನು. ದೇವರು ನೋಹನೊಂದಿಗೆ ಮಾತನಾಡಿ ಹೀಗೆ ಹೇಳಿದರು, ಈ ಲೋಕದ ದುಷ್ಟತೆಯನ್ನು ನಾಶ ಮಾಡಲು ನಾನು ಮಹಾಪ್ರಳಯವನ್ನು ಕಳುಹಿಸಲಿದ್ದೇನೆ. ನೀನು ಒಂದು ದೊಡ್ಡ ನೌಕೆಯನ್ನು ನಿರ್ಮಿಸು. ನಿನ್ನ ಕುಟುಂಬವನ್ನು, ಪ್ರತಿ ಪ್ರಾಣಿಗಳ ಜೋಡಿಯನ್ನು ಅದರಲ್ಲಿ ಸೇರಿಸು. ನೋಹನು ದೇವರ ಮಾತನ್ನು ಪ್ರಶ್ನಿಸಲಿಲ್ಲ. ಅವನು ಸಂಪೂರ್ಣ ನಂಬಿಕೆಯಿಂದ ದೇವರು ಹೇಳಿದಂತೆ ನೌಕೆಯನ್ನು ಕಟ್ಟಲು ಆರಂಭಿಸಿದನು. ಜನರು ನೋಹನನ್ನು ಹಾಸ್ಯ ಮಾಡಿದರು. ಮಳೆ ಎಲ್ಲಿದೆ, ಈ ನೌಕೆ ಯಾಕೆ ಎಂದು ನಿಂದಿಸಿದರು. ಆದರೆ ನೋಹನು ಅವರ ಮಾತುಗಳಿಗೆ ಕಿವಿಗೊಡಲಿಲ್ಲ. ಅವನು ದೇವರ ಮಾತಿನ ಮೇಲೆ ನಂಬಿಕೆ ಇಟ್ಟು ಮುಂದುವರಿದನು. ನೌಕೆ ಸಿದ್ಧವಾದ ನಂತರ ನೋಹನು ತನ್ನ ಹೆಂಡತಿ, ತನ್ನ ಮೂವರು ಮಕ್ಕಳು ಶೇಮ್, ಹಾಮ್, ಯಾಫೆತ್ ಮತ್ತು ಅವರ ಹೆಂಡತಿಗಳನ್ನು ನೌಕೆಯೊಳಗೆ ಕರೆದುಕೊಂಡು ಹೋದನು. ದೇವರು ಹೇಳಿದಂತೆ ಪ್ರತಿ ಪ್ರಾಣಿ ಮತ್ತು ಪಕ್ಷಿಗಳ ಜೋಡಿಗಳು ಕೂಡ ನೌಕೆಯೊಳಗೆ ಪ್ರವೇಶಿಸಿದವು. ಅಷ್ಟರಲ್ಲಿ ಆಕಾಶ ಕಪ್ಪುಗಟ್ಟಿತು. ಮಳೆ ಸುರಿಯಲು ಆರಂಭವಾಯಿತು. ನಲವತ್ತು ದಿನಗಳು ನಲವತ್ತು ರಾತ್ರಿಗಳು ಮಳೆ ಸುರಿಯಿತು. ಭೂಮಿಯೆಲ್ಲ ನೀರಿನಿಂದ ಮುಳುಗಿತು. ಆದರೆ ದೇವರು ನೋಹನನ್ನು ಅವನ ಕುಟುಂಬವನ್ನು ಸುರಕ್ಷಿತವಾಗಿ ಕಾಪಾಡಿದನು. ಬಹಳ ದಿನಗಳ ನಂತರ ನೀರು ನಿಧಾನವಾಗಿ ಇಳಿಯತೊಡಗಿತು. ನೋಹನು ಮೊದಲು ಕಾಗೆಯನ್ನು ಬಿಟ್ಟನು, ನಂತರ ಪಾರಿವಾಳವನ್ನು ಹೊರಗೆ ಕಳುಹಿಸಿದನು. ಒಂದು ದಿನ ಪಾರಿವಾಳವು ಒಲಿವ ಮರದ ಎಲೆಯನ್ನು ತಂದುಕೊಟ್ಟಿತು. ಅದನ್ನು ನೋಡಿ ನೋಹನ ಹೃದಯ ಸಂತೋಷದಿಂದ ತುಂಬಿತು. ಭೂಮಿಯಲ್ಲಿ ಮತ್ತೆ ಜೀವ ಬಂದಿದೆ ಎಂದು ತಿಳಿಯಿತು. ದೇವರು ನೋಹನಿಗೆ ನೌಕೆಯಿಂದ ಹೊರಗೆ ಬಾ ಎಂದು ಹೇಳಿದರು. ನೋಹನು ಹೊರಬಂದ ತಕ್ಷಣ ದೇವರಿಗೆ ಯಜ್ಞವನ್ನು ಅರ್ಪಿಸಿದನು. ಅವನ ಆರಾಧನೆಯನ್ನು ನೋಡಿ ದೇವರು ಸಂತೋಷಪಟ್ಟನು. ದೇವರು ಹೇಳಿದರು, ಇನ್ನು ಮುಂದೆ ನಾನು ಈ ಭೂಮಿಯನ್ನು ನೀರಿನಿಂದ ನಾಶ ಮಾಡುವುದಿಲ್ಲ. ಈ ವಾಗ್ದಾನದ ಚಿಹ್ನೆಯಾಗಿ ದೇವರು ಆಕಾಶದಲ್ಲಿ ಸುಂದರವಾದ ಇಂದ್ರಧನುಸ್ಸನ್ನು ಇಟ್ಟನು.
ಪ್ರಿಯರೇ, ಈ ಕತೆ ನಮಗೆ ಏನು ಕಲಿಸುತ್ತದೆ ಎಂದರೆ, ದೇವರಿಗೆ ವಿಧೇಯತೆ ಆಶೀರ್ವಾದವನ್ನು ತರುತ್ತದೆ. ದೇವರು ನೀತಿವಂತರನ್ನು ಕಾಪಾಡುತ್ತಾನೆ. ದೇವರ ವಾಗ್ದಾನಗಳು ಎಂದಿಗೂ ತಪ್ಪುವುದಿಲ್ಲ. ಈ ಕತೆ ನಿಮ್ಮ ಜೀವನಕ್ಕೆ ಆಶೀರ್ವಾದವಾಗಿರಲಿ. ಈ video ನಿಮಗೆ ಇಷ್ಟವಾದರೆ like ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು subscribe ಮಾಡಿಕೊಳ್ಳಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.